ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು, ನಾನು Save ಮಾಡಿದಂತಹ ದುಡ್ಡು ನನ್ನ ಕಷ್ಟ ಕಾಲಕ್ಕೆ ಹೇಗಾಯಿತು. ಅದರಲ್ಲೂ ಇವಾಗೆಲ್ಲರೂ ಕೂಡ ಸೇವಿಂಗ್ಸ್ ಅನ್ನೋದು ಮಾಡೇ ಮಾಡ್ತಾರೆ ಗೃಹಿಣಿಯರು. ಅದರಲ್ಲೂ ಆ ಒಂದು ಸೇವಿಂಗ್ಸ್ ಯಾವ್ಯಾವ ಟೈಮಲ್ಲಿ ಹೆಲ್ಪ್ ಆಗುತ್ತೆ ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ನಾನು ತಿಳಿಸ್ಕೊಡ್ತಾ ಇರುವಂತಹ ಟಾಪಿಕ್ ಎಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ. ಯಾಕಂದರೆ ಕೆಲವ್ರಿಗೆ Save ಅಂತೂ ಮಾಡ್ತೀವಿ, ಅದನ್ನು ಯಾವ ಟೈಮಲ್ಲಿ ಹೇಗೆ ಉಪಯೋಗಿಸ್ಕೋಬೇಕು ಅಂತ ಗೊತ್ತಿರಲ್ಲ. ಸೊ ಈ ರೀತಿಯಾದಂತಹ ಹಲವಾರು ಟಿಪ್ಸ್ಗಳು ನಿಮ್ಮೆಲ್ಲರಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಭಾವನೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಇನ್ನು ಟಾಪಿಕ್ನ ತಡ ಮಾಡದೆ ಶುರು ಮಾಡೋಣ. ಎಸ್ ಹೌದು, ಹೆಣ್ಮಕ್ಳು ಒಂದು ದುಡ್ಡನ್ನ ಕೂಡಿಡ್ತಾರೆ ಅಂತ ಅಂದರೆ ಅವ್ರದ್ದೇ ಆದಂತಹ ಒಂದು ಯೋಚನೆ ಇರುತ್ತೆ, ಹಾಗೆ ಯೋಜನೆ ಕೂಡ ಇರುತ್ತೆ. ಸೊ ಈ ಒಂದು ವಸ್ತುವನ್ನು ನಾನು ತಗೋಬೇಕು, ಆ ಒಂದು ಕಾರಣಕ್ಕೆ ನಾನು Save ಮಾಡ್ತಾ ಇದ್ದೀನಿ ಅಂತ ಅನ್ನೋದು ಒಬ್ಬರು ಗುರಿಯಾಗಿರುತ್ತೆ. ಅದು ಆದರೆ ಇದನ್ನು ಇನ್ನೂ ಹಲವಾರು ಕಡೆ ನಾವು ಯುಟಿಲೈಸ್ ಮಾಡ್ಕೋಬೋದು. ಯಾವ ರೀತಿ ಅಂದರೆ, ನನ್ನದೇ ಒಂದು ಬೆಸ್ಟ್ ಎಕ್ಸಾಂಪಲ್ ತಗೋಬೇಕು ಅಂತ ಅಂದರೆ, ಇವಾಗೇನು ಮನೆ ಗೃಹ ಪ್ರವೇಶ ಎಲ್ಲ ಆಯಿತು. ಸೊ ಆ ಒಂದು ಗೃಹ ಪ್ರವೇಶಕ್ಕೆ ನನ್ನ ಕಾಂಟ್ರಿಬ್ಯೂಷನ್ ಏನಿತ್ತು, ಹಾಗೆ ನಾನು Save ಮಾಡಿದಂತಹ ದುಡ್ಡನ್ನು ನಾನು ಯಾವುದಕ್ಕೆ ಕೊಟ್ಟೆ, ಹಾಗೆ ಹೇಗೆ ಯುಟಿಲೈಸ್ ಮಾಡಿಕೊಂಡೆ ಅನ್ನೋದನ್ನ ನಾನು ಹೇಳ್ತೀನಿ. ನೀವೇ ಹೇಳ್ತೀರಾ ನಮ್ಮ ಹತ್ರ ದುಡ್ಡಿರೋದನ್ನ ಹಸ್ಬೆಂಡ್ಗೆ ಹೇಳಬಾರ್ದು ಅಂತ ಎಲ್ಲ ಅಂತ ಹೇಳ್ತೀರಾ. ಸೊ ಎಸ್ ಹೌದು, ಆದರೆ ನಾನು ಹೇಗೆ ಯುಟಿಲೈಸ್ ಮಾಡಿಕೊಂಡೆ ಅನ್ನೋದನ್ನ ಕೂಡ ಹೇಳ್ತೀನಿ. ಹಾಗೆ ಮೊದಲನೇದಾಗಿ ನಾನು Save ಮಾಡಿದಂತಹ ದುಡ್ಡು ನಿಮಗೆ ಈಗ ಗೊತ್ತಿರ್ಬೋದು, ಎಷ್ಟೊಂದು ಸಲ ನಾನು ಹೇಳಿದ್ದೀನಿ ಇಷ್ಟಿಷ್ಟು Save ಮಾಡಿದ್ದೀನಿ ನಾನು ಹೀಗೆ ಅಂತ. ಸೊ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದರಲ್ಲಿ ನಾನು ಏನು ತೊಗೊಂಡೆ ಗೃಹ ಪ್ರವೇಶಕ್ಕೆ ಅನ್ನೋದನ್ನ ನಾನು ಕೂಡ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ತೊಗೊಂಡಿದ್ದು ಬೆಳ್ಳಿ ದೀಪ ತೊಗೊಂಡೆ. ತುಂಬ ದೊಡ್ಡ ತೊಗೋಬೇಕು ಅಂತಲೇ ಹೋದೆ, ಬಟ್ ಆಗಲಿಲ್ಲ. ಒಂದು ಮೀಡಿಯಮ್ ರೇಂಜಲ್ಲಿ ತೊಗೊಂಡಿದ್ದೀನಿ. ಗೃಹ ಪ್ರವೇಶಕ್ಕೆ ಅಂತಲೇ ನಾನು ತೊಗೊಂಡಿದ್ದಾಯಿತು, ಹೊಸ ದೀಪಗಳನ್ನ ಇಟ್ಟು ದೀಪ ಹಚ್ಚಬೇಕು ಅಂತ. ಸೊ ಅದು ಒಂದು ಕಡೆ ಆದರೆ ಸೇವಿಂಗ್ಸ್ ದುಡ್ಡು ನಾನು ಅಲ್ಲಿ ಒಂದು ಕಡೆ ಹಾಕ್ದೆ. ಹಾಗೆ ಇನ್ನೊಂದು ಕಡೆ ನಾನು ಏನಕ್ಕೆ ಯುಟಿಲೈಸ್ ಮಾಡಿಕೊಂಡೆ ಅಂದರೆ, ಅದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ನಾನು ಒಳ್ಳೇದಕ್ಕೆ ಯೂಸ್ ಮಾಡಿಕೊಂಡೆ ಅಂತ. ಕೆಲವೊಂದು ಬಾರಿ ಎಮರ್ಜೆನ್ಸಿ, ನಾವೆಲ್ಲರೂ ಹೊರ ಹೋಗಿರ್ತೀವಿ ಏನೋ ತರೋದಕ್ಕೆ ಗೃಹ ಪ್ರವೇಶಕ್ಕೆ. ಸೊ ಅಂಥ ಟೈಮಲ್ಲಿ ಯಜಮಾನ್ರನ್ನ ಕೇಳೋಕ್ಕೆ ಆಗಿರಲ್ಲ, ಅಥವಾ ಅವರ ಎಮರ್ಜೆನ್ಸಿ ಯಾರಿಗೂ ಕೊಡಬೇಕಾಗಿರುತ್ತೆ, ಅವರು ಬೇರೆ ಕಡೆ ಹೋಗಿರ್ತಾರೆ, not reachable ಆಗಿರುತ್ತೆ, ಅಥವಾ ಏನೋ ಒಂದು ಪ್ರಾಬ್ಲಮ್ ಬಂದಾಗ ಬೇರೆಯವ್ರ ಹತ್ರ ಇಸ್ಕೊಂಡು ಕೊಡೋಕ್ಕಿಂತ ನಾವೇ ಕೊಟ್ಟು ಆಮೇಲೆ ಅವ್ರ ಹತ್ರ ಇಸ್ಕೊಳ್ಳೋದು ವಾಸಿ ಅಲ್ವಾ. ಸೊ ಇಂಥ ಸಮಯದಲ್ಲಿ ಇಂಥ ಕಡೆ ನಾನು ಉಪಯೋಗಿಸ್ಕೊಂಡೆ ಅಂತಲೇ ಹೇಳ್ಬೋದು. ಸೊ ಫಾರ್ ಎಕ್ಸಾಂಪಲ್, ಒಂದೇ ಒಂದು ಪುಟ್ಟ ಎಕ್ಸಾಂಪಲ್ ಹೇಳ್ತೀನಿ. ಮನೆಯಲ್ಲಿ ಯಾರು ಮನೆಗೆ ಏನಕ್ಕಾದರೂ ಕೆಲಸಕ್ಕೆ ಬಂದಿರ್ತಾರೆ, ಅಲ್ಲಿ ಫಾರ್ ಎಕ್ಸಾಂಪಲ್ ಪೇಂಟರ್ಸ್ ಆಗಿರ್ಬೋದು, ಪ್ಲಂಬರ್ಸ್, ವುಡ್ ವರ್ಕ್ ಈ ಥರ ಬಂದಾಗ ನಮ್ಮ ಹಸ್ಬೆಂಡ್ ಅಲ್ಲೇ ಇರೋದಿಲ್ಲ, ಏನಾದ್ರು ತರಕೋ ಏನಕ್ಕಾದರೂ ಹೋಗಿರ್ತಾರೆ, ಒಂದು ಪೈಪ್ ತರೋದಕ್ಕೆ ಕಳಿಸಿರ್ತಾರೆ ಅಥವಾ ಏನಕ್ಕಾದ್ರೂ ಹೋಗಿರ್ತಾರೆ. ಸೊ ಆದರೆ ಅವ್ರಿಗೆ ಪೇಮೆಂಟ್ಗಳು ಬೇಕಾಗಿರುತ್ತೆ. ಸೊ ಅಂಥ ಟೈಮಲ್ಲಿ ತಡೀರಿ, ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ನೀವು ಕೊಡ್ತೀವಿ ಅಂತ ಅನ್ನೋದು ಚೆನ್ನಾಗಿರಲ್ಲ. ಹಾಗೆ ಅವರು ಬಂದಾದಮೇಲೆ ಅವ್ರ ಹಿಂದೆಯೇ ಅವರು ಕೂಡ ಬಂದು ನಿಂತ್ಕೊಂಡು ವೆಯ್ಟ್ ಮಾಡೋದು, ಅದು ಪಾಪ ಕೆಲಸ ಮಾಡಿದ ಇವ್ರಿಗೂ ಅದು ಸರಿ ಹೋಗಲ್ಲ, ಅಥವಾ ಅವ್ರಿಗೂ ಅಷ್ಟೇ ಬಂದ ತಕ್ಷಣವೇ ಇವ್ರಿಗೆ ಕೇಳೋದು ಸ್ವಲ್ಪ ಮುಜುಗರ ಆಗುತ್ತೆ ಅನ್ನುವಂತಹ ಸಮಯದಲ್ಲಿ ನಾನು ಕೊಟ್ಟಿದ್ದು. ಅಂದರೆ ನಾನು ಕೊಟ್ಟೆ ಅಂತ ಹೇಳ್ಕೊತಿರ್ಲಿಲ್ಲ, ನಾನು ಇಸ್ಕೊಟ್ಟೆ, ಸೊ ಕೊಡಬೇಕು ಅಂತ ಅಂದ್ಬಿಟ್ಟು ನಾನು ಇಸ್ಕೊಡ್ತಾಯಿದ್ದೆ. ಸೊ ಈ ರೀತಿಯಾದಂತಹ ಹಲವಾರು ಸಂದರ್ಭದಲ್ಲಿ ನನ್ನ ಒಂದು ಸೇವಿಂಗ್ಸ್ ದುಡ್ಡು ಯೂಸ್ ಆಗಿದೆ ಅಂತಲೇ ಹೇಳ್ಬೋದು. ಅದಷ್ಟೇ ಅಂತ ಅಲ್ಲ, ಬೇರೆ ಹಲವಾರು ಕಡೆಯೂ ಕೂಡ ಉಪಯೋಗಕ್ಕೆ ಬರುತ್ತೆ.